ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ಗುಡ್ ನ್ಯೂಸ್. 22 23ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಗೃಹಲಕ್ಷ್ಮಿಯ ಹಣ 22 23ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಬಿಡುಗಡೆಯಾಗಿ ದೀಪಾವಳಿನ ಸಂಭ್ರಮ ಸಡಗರದಿಂದ ಆಚರಿಸಲಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲ ಜಿಲ್ಲೆವಾರಿಗಳಿಗೂ ಕೂಡ 22 23ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಈಗ ಆಲ್ರೆಡಿ 21ನೇ ಕಂತಿನ ಹಣ ನೀವು ಅಕ್ಟೋಬರ್ 13ನೇ ತಾರೀಕಿಗೆ ನಿಮ್ಮ ಅಕೌಂಟಿಗೆ ಜಮಾ ಆಗಿರೋ ದುಡ್ಡನ್ನು ನೀವು ತೆಗೆದುಕೊಂಡಿದ್ದೀರಾ. ಎಲ್ಲರಿಗೂ ಕೂಡ ಆದಷ್ಟು ಬೇಗ ಅದು ತಲುಪಿದೆ. ಈಗ 22 23ನೇ ಕಂತಿನ ಹಣ ಕೂಡ ಅದೇ ರೀತಿ ನಿಮ್ಮ ಅಕೌಂಟಿಗೆ ತಲುಪಿದೆ. ನಿಮಗೆ ಎಲ್ಲರಿಗೂ ಡೌಟ್ ಇದ್ದರೆ ಹೀಗೆ ಹೋಗಿ ನಿಮ್ಮ ಅಕೌಂಟನ್ನ ಚೆಕ್ ಮಾಡ್ಕೊಳ್ಳಿ. ನೀವು ಗೂಗಲ್ ಪೇ, ಫೋನ್ಪೇ ಅನ್ನೋ ಆಪ್ಷನ್ ನಿಮ್ಮ ಮೊಬೈಲಲ್ಲಿದ್ದರೆ ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಳಿ. ಅದು ಯಾವುದೇ ರೀತಿ ಇಲ್ಲ ಅಂದರೆ ನಿಮ್ಮ ಪಾಸ್ಬುಕ್ ತೆಗೆದುಕೊಂಡು ನಿಮ್ಮ ಅಕೌಂಟ್ ಅಂದರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ನ ಚೆಕ್ ಮಾಡೋಕ್ಕೆ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಲಾಗ್ತದೆ. 22 23ನೇ ಕಂತಿನ ಹಣ ಎಲ್ಲರಿಗೂ ಬೇಗ ತಲುಪಿದೆ ಅನ್ನೋ ಒಂದು ಗುಡ್ ನ್ಯೂಸನ್ನು ಈಗ ನಮ್ಮ ಹಾಸನಾಂಬೆಗೆ ಬಂದಿರುವಂಥ, ಹಾಸನಾಂಬೆಯ ದರ್ಶನವನ್ನು ಪಡೆದಂಥ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು 24 25ನೇ ಕಂತನ್ನು ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ ಅಂದಿದ್ದಾರೆ. ಆದರೆ ಈಗ 22 23ನೇ ಕಂತುಗಳನ್ನು ಹಣ ಒಟ್ಟಾಗಿ 4000 ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೂಡಲೇ ನಿಮ್ಮ ಅಕೌಂಟ್ ಡೀಟೇಲ್ಸ್ನ ನೀವು ಕೂಡ ಆದಷ್ಟು ಬೇಗ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಲಾಗ್ತದ. ಇದು ಗೃಹಲಕ್ಷ್ಮಿಯರಿಗೆ ಒಂದು ಒಳ್ಳೆಯ ಅಪ್ಡೇಟನ್ನ ತೆಗೆದುಕೊಂಡು ಬಂದಿದ್ದೀವಿ. ಆದಷ್ಟು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಶೇರ್ ಮಾಡೋದ್ರಿಂದ ವಿಷಯ ಹೆಚ್ಚು ಹೆಚ್ಚು ಹರಡುತ್ತೆ. ಇನ್ನೂ ಎಷ್ಟು ಬಾಕಿ ಹಣಗಳ ಮಾಹಿತಿ ಇನ್ನೂ ಇದೆ ಅನ್ನೋದು ಕೂಡ ಎಲ್ಲರಿಗೂ ಕೂಡ ತಲುಪುತ್ತೆ. ಈಗ 22 23ನೇ ಕಂತಿನ ಹಣ 4000 ಯಾರಿಗೆಲ್ಲ ಜಮಾ ಆಗಿದೆ, ಯಾರಿಗೆಲ್ಲ ಜಮಾ ಆಗಿಲ್ಲ, ಯಾವ ಜಿಲ್ಲೆಗೆ ಜಮಾ ಆಗಿಲ್ಲ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಕೂಡ ಶೇರ್ ಮಾಡಿ. ಅದರಿಂದ ಮಾಹಿತಿ ಹೆಚ್ಚು ಹೆಚ್ಚು ಹರಡೋದ್ರಿಂದ ಯಾವ ಜಿಲ್ಲೆಗೆ ಹಣ ಬಂದಿರಲ್ಲ ಆ ಜಿಲ್ಲೆಗೂ ಕೂಡ ಆದಷ್ಟು ಬೇಗ ತಲುಪಿಸೋ ಒಂದು ವ್ಯವಸ್ಥೆನ ಮಾಡ್ತಾರೆ. ನೀವು ಕೂಡ ಈ ಒಂದು ವಿಡಿಯೋನ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ. ಹಾಗೂ ವಿಷಯನ ನಾನು ನಿಮಗೆ ಕರೆಕ್ಟ್ ಮಾಹಿತಿಯೊಂದಿಗೆ ತಂದಿರ್ತೀನಿ. ಖಂಡಿತವಾಗ್ಲೂ 22 23ನೇ ಕಂತಿನ ಹಣ ಬಂದಿದೆ. ನೀವು ಕೂಡ ಬೇಗ ಚೆಕ್ ಮಾಡ್ಕೊಳ್ಳಿ. ಹಾಗೆ ದೀಪಾವಳಿನ ಸಂಭ್ರಮ ಸಡಗರದಿಂದ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.